ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ವೀಕ್ಷಕರೇ, ಚಿಕ್ಕೋಡಿ ಪಟ್ಟಣದಲ್ಲಿ ಪೂಜ್ಯರಿಂದ ಅಯೋಧ್ಯಾಪತಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಮಂತ್ರಣ ಮಂತ್ರಾಕ್ಷತೆ ಕಳಶ ವಿತರಣೆ. ಪಟ್ಟಣದ ಕಾಳಮಾರುತಿ ಮಂದಿರದಲ್ಲಿ ಅಯೋಧ್ಯೆಯಿಂದ ಬಂದ ಮಂತ್ರಾಕ್ಷತೆ ಕಳಶಗಳಿಗೆ ಪೂಜೆ ಸಲ್ಲಿಸಿ ಪೂಜ್ಯರು ಕುಂಭ ಹೊತ್ತ ಮುತ್ತೈದೆಯರೊಂದಿಗೆ ಹಾಗೂ ಶ್ರೀರಾಮ ಹನುಮಾನ ಸಹಸ್ರ ಸಂಖ್ಯೆ ಭಕ್ತರೊಂದಿಗೆ ಶ್ರೀರಾಮ ಜಯರಾಮ ಜಯ ಜಯರಾಮ ಘೋಷಣೆ ಕೂಗುತ್ತಾ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ ಮಂತ್ರಾಕ್ಷತೆ ಕಳಶದ ಮೆರವಣಿಗೆ ಕೇಶವ ಕಲಾ ಭವನಕ್ಕೆ ತಲುಪಿತು. ನಂತರ ಭಾರತ ಮಾತೆಯ ಹಾಗೂ ಶ್ರೀರಾಮನ ಭಾವಚಿತ್ರಕ್ಕೆ ಪೂಜ್ಯರಿಂದ ಪುಷ್ಪಾರ್ಪಣೆ ಮಾಡಲಾಯಿತು. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಉತ್ತರ ಪ್ರಾಂತ ಸಂಚಾಲಕ ವಿಠಲ್ ಮಾಳಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಜನವರಿ 22ರಂದು ಪ್ರತಿ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರ ಭಜನೆ ಮಾಡುವುದು, ಪ್ರತಿ ಮಂದಿರ ಮನೆಗಳಲ್ಲಿಯೂ ದೀಪಾವಳಿ ಹಾಗೆ ದೀಪಾಲಂಕಾರ ಮಾಡುವುದು ಆಗಿರುತ್ತದೆ. ಬರುವ ಜನವರಿ 1ರಿಂದ 15ರವರೆಗೆ ಚಿಕ್ಕೋಡಿ ಜಿಲ್ಲೆಯ ಎಲ್ಲ ತಾಲೂಕುಗಳು, ಹೋಬಳಿ ಮಂಡಲ ಹಾಗೂ ಗ್ರಾಮವಾರ ಒಟ್ಟು 3.5 ಲಕ್ಷ ಹಿಂದೂ ಮನೆಗಳಿಗೆ ಮಂತ್ರಾಕ್ಷತೆ ಮುಟ್ಟಿಸುವ ಯೋಜನೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಮಾತನಾಡಿದ ಪರಮಾನಂದವಾಡಿ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ, ದೇಶಕ್ಕಾಗಿ, ರಾಷ್ಟ್ರಕ್ಕಾಗಿ, ಧರ್ಮಕ್ಕಾಗಿ ನಾವೆಲ್ಲರೂ ಏನೆಲ್ಲ ಮಾಡಲು ಸಿದ್ಧರಿದ್ದೇವೆ ಎಂದು ವಿಶ್ವಕ್ಕೆ ತೋರಿಸಬೇಕಿದೆ. ದೇಶ ಧರ್ಮ ಬಂದಾಗ ನಾವು ಕೊಂಕಣಬದ್ಧರಾಗಿ ಎದ್ದು ನಿಲ್ಲಬೇಕಾಗಿದೆ ಎಂದರು. ನಂತರ ಅಯೋಧ್ಯೆಯಿಂದ ಬಂದ ಮಂತ್ರಾಕ್ಷತೆ ಕಳಶಗಳನ್ನು ಪೂಜ್ಯರಿಂದ ಆಯಾ ತಾಲೂಕು ಪ್ರಮುಖರಿಗೆ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಸಂಪಾದನಾ ಚರಮೂರ್ತಿ ಮಠದ ಸಂಪಾದನಾ ಶ್ರೀಗಳು, ಜೋಡಕುರಳಿಯ ಸಚ್ಚಿದಾನಂದ ಶ್ರೀಗಳು, ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಶ್ರೀಗಳು, ಜಿಲ್ಲಾ ಸಂಚಾಲಕ ಬಾಹುಬಲಿ ನಸಲಾಪುರೆ, ವಿಶ್ವ ಹಿಂದೂ ಪರಿಷತ್ ಧರ್ಮಾಚಾರ ಪ್ರಮುಖ ವೆಂಕಟೇಶ್ ದೇಶಪಾಂಡೆ, ಜಿಲ್ಲಾಧ್ಯಕ್ಷ KR ಬಾಗಿ, ನಂಜುಂಡ ಜುಗಳೆ, ಅಚ್ಯುತ ಕುಲಕರ್ಣಿ, ನಾರಾಯಣ ಮಠಾಧಿಕ, RSS ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು, ತಾಯಂದಿರು ಭಾಗಿಯಾಗಿದ್ದರು. ವರದಿಗಾರರು ಸಂಜೀವ್ ಬ್ಯಾಕುಡೆ, ರಾಯಬಾಗ.
ಸಮಸ್ಯೆ ಪುನರ್ ಪ್ರತಿಷ್ಠಾಪನೆ ಮಾಡುವುದಕ್ಕೋಸ್ಕರವಾಗಿ ನಾನು ಅವತಾರವನ್ನ ತೊಟ್ಕೊಂಡು ಬರ್ತೇನೆ ಅನ್ನುವ ಹಾಗೆ ಇಡೀ ನಮ್ಮ ರಾಷ್ಟ್ರದಲ್ಲಿ ಎಷ್ಟೋ ಜನ ಮಹಾತ್ಮರು, ಯೋಗಿಗಳು ರಾಷ್ಟ್ರಕ್ಕಾಗಿ ಆ ಜೀವನವನ್ನು ಸಮರ್ಪಿಸಿಕೊಂಡು ಮತ್ತೆ ಈ ಭಾರತ ದೇಶದ ಧರ್ಮ ಸಂಸ್ಕೃತಿಯನ್ನ ಪುನರ್ ಪ್ರತಿಷ್ಠಾಪಿಸುವಂತಹ ಕಾರ್ಯಕ್ಕೆ ನಾವು ನೀವೆಲ್ಲರೂ ಕೂಡ ಸಿದ್ಧರಾಗಿದ್ದೇವೆ ಅಂತಂದ್ರೆ, ಸಾಕ್ಷಾತ್ ಪ್ರಭು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನಾ ಬಹುಶಃ 22ನೇ ತಾರೀಕಿಗೆ ಅವರ ಪ್ರಾಣ ಪ್ರತಿಷ್ಠಾಪನಾ ಗರ್ಭಗುಡಿಯಲ್ಲಿರುವಂತಹ ಆ ಮೂರ್ತಿಗೆ ಆಗ್ತಾ ಇದ್ರೆ, ಇಡೀ ಅಖಂಡ ಭಾರತ ದೇಶದಲ್ಲಿರತಕ್ಕಂತಹ ಎಲ್ಲ ಹಿಂದೂಗಳ ಹೃದಯದಲ್ಲಿ ಮತ್ತೆ ನಮ್ಮೆಲ್ಲರೊಳಗೂ ಕೂಡ ಪುನಃ ಪ್ರಾಣ ಪ್ರತಿಷ್ಠಾಪನಾ ಆಹ್ವಾನವನ್ನು ನಾವೆಲ್ಲರೂ ಮಾಡಿಕೊಳ್ಬೇಕಾಗಿದೆ. ಯಾಕೆ ಅಂತಂದ್ರೆ, ಒಂದು ಕಡೆಗೆ ಪ್ರಭು ಶ್ರೀರಾಮಚಂದ್ರರ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದ್ರೆ, ನಾವೆಲ್ಲರೂ ಹಿಂದೂಗಳಾದವರು ನಮ್ಮ ಹೃದಯದೊಳಗ ಪ್ರಭು ಶ್ರೀರಾಮಚಂದ್ರರನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿಕೊಳ್ಬೇಕಾಗಿದೆ. ಪ್ರಾಣದೊಳಗ ಪ್ರಭು ಶ್ರೀರಾಮಚಂದ್ರನ ಪ್ರಾಣವನ್ನ ಆವಾಹನವನ್ನ ಮಾಡಿ, ಜೀವವನ್ನ ಆವಾಹನವನ್ನ ಮಾಡಿ, ರಾಷ್ಟ್ರಕ್ಕಾಗಿ ಧರ್ಮಕ್ಕಾಗಿ ನಾವು ಏನೆಲ್ಲವನ್ನ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ, ತ್ಯಾಗಕ್ಕಾಗಿ ನಾವು ಸಿದ್ಧರಿದ್ದೇವೆ ಅನ್ನುವಂಥದ್ದನ್ನ ಮತ್ತೆ ಈ ರಾಷ್ಟ್ರಕ್ಕೆ, ಈ ದೇಶಕ್ಕೆ, ನಾವು ಇಡೀ ವಿಶ್ವಕ್ಕೆ ತೋರಿಸಬೇಕಾದಂತಹದ್ದು ಬಹಳ ಅವಶ್ಯಕತೆ ಇದೆ.